ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೆಂಬಲ ಸದಾ ಇರಲಿ. ಯಾಕೆಂದರೆ ನಾವೆಲ್ಲ ಗೋಧಿ ಮೀಡಿಯಾ ಏನಿದೆ ಅದಕ್ಕೆ ವ್ಯತಿರಿಕ್ತವಾಗಿ ಸ್ವತಂತ್ರ ಪತ್ರಿಕೋದ್ಯಮವನ್ನು ಕಟ್ಟುವವರು. ಅದಕ್ಕೆ ತಮ್ಮ ಬೆಂಬಲ ಯಾವತ್ತಿದ್ದರೂ ಅಗತ್ಯ. ಎಸ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಅಲ್ಪಸಂಖ್ಯಾತರಿಗೆ ಒದಗಿಸಿದ ಕೆಲವು ಸವಲತ್ತುಗಳು, ಅದು ಗುತ್ತಿಗೆಗೆ ಸಂಬಂಧಪಟ್ಟ ಹಾಗೆ 2 ಕೋಟಿಯವರೆಗೆ ಪ್ರತಿಶತ 4ರಷ್ಟು ಮೀಸಲಾತಿ, ಹಾಗೆಯೇ ಕೆಲವೊಂದು ಬಜೆಟ್ನಲ್ಲಿ ಘೋಷಣೆಗಳು, ಇಮಾಮ್ಗಳಿಗೆ ಕೆಲವು ಸೌಲಭ್ಯಗಳು, ಇದನ್ನೆಲ್ಲ ಕೊಟ್ಟಿದ್ದು. ಸೊ ಇದರ ಬಗ್ಗೆ ಇದನ್ನು ರಾಷ್ಟ್ರೀಯ ಇಶ್ಯೂವನ್ನಾಗಿ ಪರಿವರ್ತಿಸುವ ಒಂದು ಯತ್ನವನ್ನು ಬಿಜೆಪಿ ಮಾಡ್ತಾ ಇದೆ. ಇದನ್ನು ಅತಿಯಾಗಿ ಪ್ರಚಾರ ಮಾಡುವ ಮೂಲಕ ಬಹುಸಂಖ್ಯಾತ ಮತವನ್ನು ಕ್ರೋಢೀಕರಿಸೋದು. ಸೊ ಇಡೀ ಈ ಒಂದು ಸೌಲಭ್ಯವನ್ನು ಅಲ್ಪಸಂಖ್ಯಾತರಿಗೆ ಕೊಡಲಾಗಿದೆ. ಇದನ್ನು ತುಷ್ಟೀಕರಣ, ಅಲ್ಪಸಂಖ್ಯಾತರ ತುಷ್ಟೀಕರಣ ಅನ್ನುವ ಪ್ರಚಾರ. ಈ ಪ್ರತಿಕ್ರಿಯೆಯನ್ನು ಕೇಂದ್ರ ಸಚಿವರಾಗಿರುವ ಸನ್ಮಾನ್ಯ ಗ್ರೇಟ್ ಕುಮಾರಸ್ವಾಮಿಯವರು ಮಾಡಿದ್ದಾರೆ. ಆದರೆ 4% ಮೀಸಲಾತಿಯನ್ನು ಮೊದಲು ಕರ್ನಾಟಕದಲ್ಲಿ ತಂದವರು ತಮ್ಮ ತಂದೆ ಗ್ರೇಟ್ HD Devegowda ಅನ್ನುವುದನ್ನು ಅವರು ಮರ್ತಿದ್ದಾರೆ. ರಾಜಕಾರಣ ಹಾಗೆ, ಅದಕ್ಕೊಂದು ಜಾಣ ಮರವು ಅಂತ ಇದೆ. ನಮಗೆ ಬೇಕಾದ್ದನ್ನು ಬೇಕಾದಾಗ ನೆನಪಿಸ್ಕೊಳ್ಳೋದು, ತಮಗೆ ಬೇಡದಿರುವವನ್ನು ಮರೆಸೋದು, ಆ ಸಂದರ್ಭಕ್ಕೆ ತಕ್ಕ ಹಾಗೆ ರಿಯಾಕ್ಟ್ ಮಾಡೋದು ಅವರು ಮಾಡಿದ್ರು. ಇವತ್ತು ಮಾಜಿ ಸಚಿವ ಬಿಜೆಪಿ ಹಿರಿಯ ನಾಯಕ ರವಿಶಂಕರ್ ಪ್ರಸಾದ್ ಅವರೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಅವರು ನೇರವಾಗಿ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಟಾರ್ಗೆಟ್ ಮಾಡಿದ್ರು. ಸೊ ಅದರ ಜೊತೆಗೆ ಒಟ್ಟಾರೆಯಾಗಿ ಬಿಜೆಪಿಯ ಅವರ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ಸ್ ಏನಿದ್ದಾರೆ ಅವರು ಪ್ರಚಾರ ಮಾಡ್ತಿದ್ದಾರೆ. ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸಿದ್ದೀರಿ ನೋಡಿ. ರಾಹುಲ್ ಗಾಂಧಿ ಅವರ ಚಿತ್ರ ಇದೆ. ಸೊ ಅದರಲ್ಲಿ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅನ್ನುವ ಸ್ಲೋಗನ್ನು, ಅದರ ಕಡೆ ರಾಹುಲ್ ಗಾಂಧಿ ಅದು ಬೇಡ ಅಂತ ಹಿಂಗೆ ಕೈ ಮಾಡ್ತಾರೆ. ಕೆಳಗಡೆ ಮುಸ್ಲಿಮರಿಗೆ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದನ್ನು ಅವರು ಭಾಳ ಸಂತೋಷದಿಂದ ಸ್ವೀಕಾರ ಮಾಡುವಂಥ ಒಂದು ಪೋಸ್ಟ್ ಹಾಕಲಾಗಿದೆ.
ಒಂದು ಬಹಳ ಮುಖ್ಯವಾದ್ದು ಅಂದರೆ, ಕರ್ನಾಟಕ ಸರ್ಕಾರ ಏನು ಕೊಟ್ಟಿದೆ ಅದು ಕೇವಲ ಮುಸ್ಲಿಮಿಗೆ ಮಾತ್ರ ಅಲ್ಲ. ಅದನ್ನು ಉಪಮುಖ್ಯಮಂತ್ರಿ DK Shivakumar ಅವರು ಈ ಸಂಜೆ ಸ್ಪಷ್ಟಪಡಿಸಿದ್ದಾರೆ. ಅದು ಎಲ್ಲ ಅಲ್ಪಸಂಖ್ಯಾತರಿಗೆ ಸೇರಿ ಕೊಟ್ಟದ್ದು. ಅದರಲ್ಲಿ ಮುಸ್ಲಿಮರು ಬರ್ತಾರೆ, ಅದರಲ್ಲಿ ಕ್ರಿಶ್ಚಿಯನ್ರು ಬರ್ತಾರೆ, ಅಲ್ಲಿ ಬೌದ್ಧರು ಬರ್ತಾರೆ, ಜೈನರು ಎಸ್ಪೆಷಲಿ ಬರ್ತಾರೆ. ಈ ಅಲ್ಪಸಂಖ್ಯಾತರಿಗಾಗಿ ಮಾಡಿದ್ದವರು ಸ್ಪಷ್ಟಪಡಿಸಿದ್ದಾರೆ. ಅಂದರೆ ಮೊದಲನೇದಾಗಿ ಇದು ಮುಸ್ಲಿಮರಿಗೆ ಮಾತ್ರ ಅಲ್ಲ, ಇದು ಮುಸ್ಲಿಮರಿಗೆ ಮಾತ್ರ ಅನ್ನುವ ಅಪಪ್ರಚಾರವನ್ನು BJP ಮಾಡ್ತಾ ಇದೆ. ಫಸ್ಟ್ ಥಿಂಗ್, ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಹೋಗೋದು. ಕರ್ನಾಟಕ ಸರ್ಕಾರ ಹಾಗೆ ಮಾಡ್ತಿದೆ, ಹಿಂಗೆ ಮಾಡ್ತಿದೆ, ಮುಸ್ಲಿಮರಿಗೆಲ್ಲ ಕೊಡ್ತಾ ಇದೆ. ಆ ವಿಚಾರದ ಬಗ್ಗೆ ಬರ್ತೀನಿ ನಾನು. ಆದರೆ ಈ ಒಂದು ಜಾಹೀರಾತಿನಲ್ಲಿ ರಾಹುಲ್ ಗಾಂಧಿ ಅವರನ್ನ ತೋರಿಸಿ ಅವರ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ಸ್ ಏನು ಹಾಕಿದ್ದಾರೆ, ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್. BJP ಈ ಸ್ಲೋಗನನ್ನು ಏನು ಜನರ ಮುಂದೆ ಇಟ್ಟಿತು, ಮೋದಿಯವರು ಇದನ್ನು ಅತಿಯಾಗಿ ಬಳಸೋದ್ರಲ್ಲ. ಹಾಗಿದ್ರೆ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅಂದರೆ ಏನದರ ಅರ್ಥ? ಜನರಲಿ ನಮಗೆ ಗೊತ್ತಿರುವ ಅರ್ಥ ಸಬ್ಕಾ ಅಂದರೆ ಎಲ್ಲರೂ ಅಂತ. ಸಬ್ಕಾ ಸಾಥ್ ಎಲ್ಲರನ್ನೂ ಒಳಗೊಂಡು, ಯುಸಿ ಸಬ್ಕಾ ವಿಕಾಸ್, ಎಲ್ಲರನ್ನ ಒಳಗೊಂಡು ಎಲ್ಲರ ಅಭಿವೃದ್ಧಿಯನ್ನು ಮಾಡೋದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಅದರಲ್ಲಿ ಎಲ್ಲೂ ಕೂಡ ಅಲ್ಪಸಂಖ್ಯಾತರನ್ನ ಬಿಟ್ಟು ಅನ್ನುವುದಿಲ್ಲ ಸಬ್ಕಾ ಸಾಥ್ ಸಬ್ಕಾ ವಿಕಾಸದಲ್ಲಿ. ಅವರು ಅದರಲ್ಲಿ ಇಂಟು ಬ್ರ್ಯಾಕೆಟಲ್ಲಿ ಎಕ್ಸೆಪ್ಟ್ ಮೈನಾರಿಟೀಸ್ ಅಂತ ಹಾಕಿದರೆ, ಅಲ್ಪಸಂಖ್ಯಾತರನ್ನು ಹೊರತುಪಡಿಸಿ ಅಂತ ಹಾಕಿದರೆ ಆವಾಗ ಹೌದಪ್ಪ ಅನ್ಬೋದಾಗಿತ್ತು. ಆದರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾ ಇಡೀ ದೇಶವನ್ನು ಒಂದಾಗಿ ಅಭಿವೃದ್ಧಿಪಡಿಸುವ, ಎಲ್ಲರನ್ನೂ ಅಭಿವೃದ್ಧಿಪಡಿಸುವ ಸ್ಲೋಗನ್ನನ್ನು ಕೊಟ್ಟಿರುವ ಈ BJPಯ ದುಷ್ಟ ಮನಸ್ಸನ್ನು ನೋಡಿ. ಅವರ ಅಭಿಪ್ರಾಯದಂತೆ ಸಬ್ಕಾ ಸಾಥ್ ಅಂದರೆ ಅದು ಅಲ್ಪಸಂಖ್ಯಾತರನ್ನು ಹೊರತುಪಡಿಸಿ. ಈ ಸಬ್ಕಾ ಅನ್ನೋದ್ರಲ್ಲಿ ಅಲ್ಪಸಂಖ್ಯಾತರು ಬರಲ್ಲ. ಅವರ ಸಬ್ಕಾ ಅಂತ ಅಂದರೆ ಈ ದೇಶದಲ್ಲಿರುವ ಹಿಂದೂ ಬಹುಸಂಖ್ಯಾತರು ಮಾತ್ರ, ಅವರು ಸಬ್ಕಾ. ಸೊ ಆದ್ದರಿಂದ ಇಡೀ ಈ ಒಂದು ಸ್ಲೋಗನ್ನನ್ನು ಕಾಯಿನ್ ಮಾಡ್ತಾನೆ, ಆ ಸ್ಲೋಗನ್ನಿಗೆ ಬೇರೆ ಅರ್ಥವನ್ನು ಕೊಡೋದು BJP ಅದನ್ನು ಮಾಡ್ತಾ ಇದೆ. ಸೊ ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಏನಿದ್ದಾರೆ ಅವರನ್ನು ಬಿಟ್ಟು ಸಬ್ಕಾ ಹೇಗಾಗತ್ತೆ? ಇದು BJP ಸಂಘ ಪರಿವಾರ ಚಡ್ಡಿ ಲಂಗೋಟಿಯವರು ಇದಕ್ಕೆ ಉತ್ತರ ಕೊಟ್ಟರು. ಸಬ್ಕಾ ಅಂತ ಹೇಗೆ ಹೇಳ್ತೀರಿ ನೀವು ಅಲ್ಪಸಂಖ್ಯಾತರನ್ನ ಬಿಟ್ಟು? ಸೆಕೆಂಡ್ ಥಿಂಗ್, ಯು ಸಿ, ಈ ದೇಶದಲ್ಲಿ ಜನಸಂಖ್ಯೆಯ ಆಧಾರದ ಮೇಲೆ ಯಾರ್ಯಾರಿಗೆ ಎಷ್ಟು ಸೌಲಭ್ಯ ನೀಡಬೇಕೋ ಅದನ್ನು ನೀಡಬೇಕು, ಅದು ಸಾಮಾಜಿಕ ನ್ಯಾಯ. ಈ ದೇಶದಲ್ಲಿ 3% ಇರುವವರಿಗೆ 3% ಅವಕಾಶ ಸಿಗಬೇಕು, 18% ಇರುವವರಿಗೆ 18% ಅವಕಾಶ ಸಿಗಬೇಕು. ಅದರಂತೆ ಒಕ್ಕಲಿಗರು, ಲಿಂಗಾಯತರು ಏನಿದ್ದಾರೆ ಅವರು ಎಷ್ಟು ಪರ್ಸೆಂಟ್ ಇದ್ದಾರೋ ಅಷ್ಟು ಪರ್ಸೆಂಟ್ ಸಿಗಬೇಕು. ಅದಕ್ಕೆ ಜನಗಣತಿ ಆಗಬೇಕು ಅನ್ನೋದು. ಅದಕ್ಕೆ BJP ವಿರೋಧ ಮಾಡುತ್ತೆ. ಯಾಕೆ BJP ವಿರೋಧ ಮಾಡುತ್ತೆ ಅಂದರೆ, ಜನಗಣತಿ ಎಷ್ಟು ಜನ ಯಾವ್ಯಾವ ಸಮುದಾಯದವ್ರು ಇದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಇವರ ಷಡ್ಯಂತರಗಳು ಬಯಲಾಗ್ತವೆ. ಅದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾಕೆಂದರೆ ಯಾರು ಮೇಲ್ಜಾತಿಯ ಸಮುದಾಯಗಳಿವೆ ಅವರು ಸಂಪೂರ್ಣವಾಗಿ ಅವಕಾಶವನ್ನು ಕಬಳಿಸಿದ್ದಾರೆ ಐತಿಹಾಸಿಕವಾಗಿ ಕೂಡ. ಆದ್ದರಿಂದ ಇವತ್ತಿನ ದಿನ ಒಂದು ಜಾತಿ ಎಷ್ಟಿದೆ ಅಷ್ಟು ಅವರಿಗೆ ತಲುಪಬೇಕು ಅಲ್ವಾ? ಅದರಂತೆ ಈ ದೇಶದಲ್ಲಿ ಮುಸ್ಲಿಂ ಪ್ರತಿಶತ 14ರಷ್ಟಿದ್ದಾರೆ. ಎಲ್ಲದರಲ್ಲೂ ಕೂಡ ಪ್ರತಿಶತ 14ರಷ್ಟು ಅವಕಾಶ ಮುಸ್ಲಿಮರಿಗೆ ಸಿಗಬೇಕಾದ್ದು ಸಂವಿಧಾನಬದ್ಧವಾದ ಅವರ ಹಕ್ಕು. ಕೊಡ್ತಿದ್ದೀರಾ ನೀವು? ಕೊಡ್ತಿದ್ದೀರಾ? ಹಾಗೆ ಕೊಡೋದಿದ್ದರೆ ಕರ್ನಾಟಕದ ಬಜೆಟ್ ಏನಿದೆ 4 ಲಕ್ಷ ಕೋಟಿ. ಈ 4 ಲಕ್ಷ ಕೋಟಿಯ ಬಜೆಟ್ನಲ್ಲಿ ಪ್ರತಿಶತ 14ರಷ್ಟು ಏನಿದೆ ಅದು ಅಲ್ಪಸಂಖ್ಯಾತರಿಗೆ, ಮುಸ್ಲಿಮರಿಗೆ ಹೋಗ್ಬೇಕಲ್ಲ. ಇನ್ನು ಕ್ರಿಶ್ಚಿಯನ್ 1.5% 2% ಇರಬೇಕು ಅಲ್ವಾ? ಅವ್ರದ್ದು 2% ಆ್ಯಡ್ ಮಾಡಿ. ಜೈನರು ಅದು 1% ಹತ್ರ ಇರ್ಬೋದು. ಅದರ ಸೇರಿಸಿದ್ರೆ ಎಷ್ಟಾಯಿತು? ಅವ್ರಿಗೆ ನ್ಯಾಯಬದ್ಧವಾಗಿ ನೀವು ಕೊಟ್ಟವರ ಅದು ಕೊಡದೇನೆ ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅಂತ ಡಂಗುರ ಹೊಡ್ಕೊಂಡು ಹೋಗ್ತಿರಲ್ಲ. ಆ ಡಂಗುರ ಹೇಗಿರುತ್ತೆ ಅಂದರೆ, ನಮ್ಮಲ್ಲಿ ಶವ ಸಾಗಿಸ್ಬೇಕಾದ್ರೆ ಹೊಡಿತಾರೆ ಮುಂದೆ ಡಗ್ಗ ಡಗ್ಗ ಡಗ್ಗ, ಆ ರೀತಿ ಹೊಡಿತಿದ್ದೀರಿ ಹೇಳಿ. ಜನಸಂಖ್ಯೆಗೆ ಆಧಾರದ ಮೇಲೆ ಆಯಾ ಜನಸಮುದಾಯದವರಿಗೆ ಸಿಗಬೇಕಾದ ಸಿಗಬೇಕು. ಅದ್ರ ಜೊತೆಗೆ ಇವರು ಎಂತಹ ದುಷ್ಟತನ ಇದೆ ಇವರಿಗೆ ನೋಡಿ. ಅವರು ಯಾವತ್ತೂ ಕೂಡ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡ್ಕೂಡುದು, ಅದನ್ನು ಅಂಬೇಡ್ಕರ್ ಅವರೇ ಹೇಳಿದ್ದಾರೆ ಅಂತ ಸುಳ್ಳನ್ನು ಹೇಳ್ತಾ ಪ್ರಚಾರ ಮಾಡ್ತಾ ಹೋಗುತ್ತೆ. ಮುಸ್ಲಿಮರಿಗೆ ನೀವು ಮೀಸಲಾತಿಯನ್ನು ಕೊಡ್ತಾ ಇದ್ದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರ ಹಿಂದುಳಿದುವಿಕೆಯನ್ನು ಸಾಚಾರ್ ಕಮಿಟಿಯ ವರದಿಯಿಂದ ಮುಸ್ಲಿಮರ ಸ್ಥಿತಿ ಏನಿದೆ, ಮುಸ್ಲಿಮರ ಸ್ಥಿತಿ ದಲಿತರಷ್ಟೇ ಹೀನಾಯ ಸ್ಥಿತಿಯಲ್ಲಿದೆ.
ಸೊ ಈ ದೇಶದಲ್ಲಿ ಮುಸ್ಲಿಮರು ಮತ್ತು ದಲಿತರು ಒಂದೇ ರೀತಿಯ ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಸೊ ಆದ್ದರಿಂದ ಮುಸ್ಲಿಮರಿಗೆ ನೀವು ಮೀಸಲಾತಿಯನ್ನು ಕೊಡ್ತೀರಿ ಅಂತಂದರೆ ಅವರ ಸಾಮಾಜಿಕ ಆರ್ಥಿಕ ಹಿಂದುಳಿದಕ್ಕೆ ಮತ್ತು ಅಂಥ ದಯನೀಯವಾದ ಸ್ಥಿತಿ ಅವರದ್ದಿದೆ. ಶಿಕ್ಷಣ ಇಲ್ಲವೇ ಇಲ್ಲ ಕಮ್ಯುನಿಟಿಗೆ. ಅವರಿಗೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕಾಗಿದೆ, ಅವರ ಮನಸ್ಸುಗಳನ್ನು ರೂಪಿಸುವ ಕೆಲಸ ಆಗಬೇಕಾಗಿದೆ. ಅದಕ್ಕಾಗಿ ಸರ್ಕಾರ ಹಣವನ್ನು ವಿನಿಯೋಗಿಸಲೇಬೇಕು. ಆ ಕಮ್ಯುನಿಟಿಯಲ್ಲಿ ಉದ್ಯೋಗ ಕಡಿಮೆ ಇದೆ. ನಾನು ಭಾಳ ಸಂದರ್ಭದಲ್ಲಿ ನೀವು ಗಮನಿಸಿ, ನಿಮ್ಮ ಸುತ್ತಮುತ್ತಲು ಮುಸ್ಲಿಮರಿದ್ದವರು ಅವರ ಮಕ್ಕಳು ಏನು ಮಾಡ್ತಾರೆ ಮೊದಲು ನೋಡಿದ್ದೀರಾ? ಸೊ ಬಹುತೇಕ ಮುಸ್ಲಿಂ ಮಕ್ಕಳು, ಬಡ ಮಕ್ಕಳು, ಅವರು ತಮ್ಮ ಈ 6-8ನೇ ವರ್ಷಕ್ಕೆ ಒಂದು ಸೈಕಲ್ ಅಂಗಡಿಯಲ್ಲಿ ಸೇರ್ಕೋತಾರೆ. ಸೈಕಲ್ ರಿಪೇರಿ ಮಾಡ್ತಾ, ಸೈಕಲ್ ರಿಪೇರಿ ಮಾಡ್ತಾ ಮಾಡ್ತಾ ಅವರು ಸೈಕಲಿಂದ ಸ್ಕೂಟ್ರಿಗೆ ಬರ್ತಾರೆ ರಿಪೇರಿಗೆ. ಸ್ಕೂಟ್ರ್ ನಂತರ ಕಾರ್ ರಿಪೇರಿಗೆ ಬರ್ತಾರೆ. ಸೊ ಆದ್ದರಿಂದ ನೀವು ಈ ವೆಹಿಕಲನ್ನು ರಿಪೇರಿ ಮಾಡುವುದರಲ್ಲಿ, ಮೇಂಟೈನ್ ಮಾಡುವುದರಲ್ಲಿ ಮುಸ್ಲಿಮರು ಬಿಟ್ಟರೆ ಬೇರೆಯವರು ಇಲ್ಲವೇ ಇಲ್ಲ. ಅಷ್ಟು ಅದ್ಭುತವಾಗಿ ಅವರು ಮಾಡ್ತಾರೆ. ಯಾಕಂದರೆ ಅವ್ರು ಬದುಕದು ಸಿ. ಅದರ ಜೊತೆಗೆ ಒಂದು ಮುಸ್ಲಿಂ ಕುಟುಂಬದಲ್ಲಿ 4 ಜನ ಮಕ್ಕಳಿದ್ದರೆ, 5 ಜನ ಮಕ್ಕಳಿದ್ದರೆ ಅವರ ಒಟ್ಟಾರೆ ವರಮಾನ ಜಾಸ್ತಿ ಆಗುತ್ತೆ. ಯಾಕಂದರೆ ಆ ಮಕ್ಕಳನ್ನು ಸ್ಕೂಲಿಗೆ ಕಳಿಸೋ ಬದಲು ಅವರನ್ನು ಕೆಲಸಕ್ಕೆ ಕಳಿಸ್ತಾರೆ. ಕುಟುಂಬ ಆ ಮೂಲಕ ನಡೆಯುತ್ತೆ. ನಮಗಿದನ್ನೆಲ್ಲ ನೋಡಬೇಕಾದ್ರೆ ಈ ಧರ್ಮದ ಪರದೆಯಿಂದ ಹೊರಗಡೆ ಬೇಕು. ಮನುಷ್ಯನ ನೋವು ಮತ್ತು ಅಸಹಾಯಕತೆ ಇರುತ್ತಲ್ಲ, ಅದಕ್ಕೂ ಧರ್ಮಕ್ಕೂ ಸಂಬಂಧ ಇಲ್ಲ. ಮನುಷ್ಯ ಮೂಲಭೂತವಾಗಿ ಅಸಹಾಯಕ, ಆತನಲ್ಲಿ ನೋವಿದೆ, ಆದರೆ ಜೊತೆಗೆ ಕನಸಿದೆ, ಬದುಕಬೇಕು ಅನ್ನುವ ಒತ್ತಡ ಇದೆ. ಹೇಗೆ ಬದುಕಬೇಕು ಅನ್ನೋದನ್ನು ಪ್ರತಿಯೊಬ್ಬ ಯೋಚನೆ ಮಾಡ್ತಾನೆ. ಸೊ ಒಬ್ಬ ಬಡ ಮುಸ್ಲಿಮನಿಗೂ, ಒಬ್ಬ ಬಡ ಹಿಂದೂಗೂ, ಒಬ್ಬ ಬಡ ಕ್ರಿಶ್ಚಿಯನ್ನಿಗೂ ವ್ಯತ್ಯಾಸ ಇಲ್ಲ. ಅವರಿಗೆಲ್ಲ ಅವಕಾಶವನ್ನು ಕಲ್ಪಿಸಬೇಕಾದ್ದು ಯಾವುದೇ ಜನಪರ ಸರ್ಕಾರದ ಮೂಲಭೂತ ಕರ್ತವ್ಯ. ಸೊ ಹೀಗೇನು ಸಾಮಾಜಿಕವಾಗಿ ಇರುವ ಈ ಅನ್ಯಾಯವನ್ನು ಸರಿಪಡಿಸುವುದಕ್ಕಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ 4% ಮೀಸಲಾತಿ ಬಜೆಟ್ನಲ್ಲಿ 100 ಕೋಟಿನೋ 200 ಕೋಟಿನೋ, ಏನೇ 4 ಲಕ್ಷ ಕೋಟಿ ಬಜೆಟ್ನಲ್ಲಿ 100-200 ಕೋಟಿ ಕೊಟ್ಟರೆ ನಿಮಗೆ ಮೆಣಸಿನಕಾಯಿ ಹಾಕಿ ಕೆಳಗಡೆ ತಿಕ್ಕದಂಗೆ ಆಗುತ್ತಲ್ಲ. ನೀವೆಂಥ ದುಷ್ಟ ಜನ ಅಲ್ವ ನೀವು, ಎಂಥ ಅಯೋಗ್ಯರಲ್ವ ನೀವು. ನೀವು ನಿಮ್ಮ ಆತ್ಮವನ್ನು ಮುಟ್ಟಿ ಕೇಳ್ಕೊಳ್ಳಿ, ನೀವು ಮುಟ್ಟಿ ಕೇಳ್ಕೊಳ್ಳಿ.
ಬಡತನಕ್ಕೆ ಜಾತಿ ಧರ್ಮ ಇದೆಯಾ? Why don't you understand? ಸಾಮಾಜಿಕವಾಗಿ ತುಳಿತ ಏನಾಗಿದೆ ಈ ಕಮ್ಯುನಿಟಿಗಳಿದೆ, ಅವರನ್ನು ಮತ್ತೆ ಮೇಲಕ್ಕೆ ಎತ್ತರಿಸುವುದು ಉಳಿದ ಎಲ್ಲರ ಕರ್ತವ್ಯ ಅಲ್ವಾ? ಮೇಲ್ಜಾತಿಗಳ ಕರ್ತವ್ಯ ಅಲ್ವಾ? Why don't you understand? ಯಾಕಿದೆಲ್ಲ ನಿಮ್ಗೆ ಅರ್ಥ ಆಗಲ್ಲ? ಇದು ನನ್ನ ಮುಂದಿರುವ ಪ್ರಶ್ನೆ. ಆದರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಲ್ಲ ಕೂಡ ಸುಳ್ಳು ಪಳ್ಳು ಘೋಷಣೆಗಳು. ಕೂತ್ಕೊಂಡು ಆಲೋಚನೆ ಮಾಡಿ. ಸ್ವಚ್ಛ ಭಾರತ್, ಕೋಟಿ ಕೋಟಿ ಹಣವನ್ನು ವ್ಯಯಿಸಲಾಯಿತು. ಈ ಭಾರತ ಹೇಗಿದೆಯೋ ಹಾಗೆ ಇದೆ. ಅದರಲ್ಲಿ ಆಗಿದ್ದು ಅಂದರೆ ಪ್ರಧಾನಿ ಬಂದು ಕಸಬರಿಗೆ ಹಿಡ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡು ಕಸ ಹೊಡೆದ, ಗಾನ್ ಕೇಸ್. ಸ್ವಚ್ಛ ಭಾರತ, ಭಾರತ ಸ್ವಚ್ಛ ಆಗಲೇ ಇಲ್ಲ. ಯಾಕಂದರೆ ಮನಸ್ಸಿನ ಒಳಗಡೆ ಹೊಲಸು ತುಂಬಿದಾಗ ಸ್ವಚ್ಛ ಹೇಗಾಗುತ್ತೆ? ನಮ್ಮ ಮನಸ್ಸುಗಳನ್ನು ಶುದ್ಧಗೊಳಿಸಿಕೊಳ್ಳದೆ, ನಮ್ಮ ಮನಸ್ಸಿನಲ್ಲಿರುವ ಹೊಲಸನ್ನು ತೆಗೆದು ಹಾಕದೆ ನಾವು ಕಸಬರಿಕೆ ಹಿಡ್ಕೊಂಡು ರಸ್ತೆಯಲ್ಲಿ ಕಸ ಹೊಡೆದ್ರೆ ಏನು ಪ್ರಯೋಜನ ಇದೆ ಅದರಿಂದ? ಯಾರಿಗೆ ಪ್ರಯೋಜನ ಇದೆ? ಮೇಕ್ ಇನ್ ಇಂಡಿಯಾ, ಎಲ್ಲಿ ಮೇಕ್ ಇನ್ ಇಂಡಿಯಾ ಎಲ್ಲ ಆಯಿತು ಹೇಳಿ ನೋಡೋಣ. ಯಾವುದೇ ಒಂದು ಯೋಜನೆ ತಿಳಿಸಿ. ಬುಲೆಟ್ ಟ್ರೈನು ಎಲ್ಲಿ ಹೋಯಿತು? ಎಲ್ಲಿ ಬುಲೆಟ್ ಟ್ರೈನ್ ಬರ್ತಾ ಇದೆ ಅಲ್ವಾ? ಬುಲೆಟ್ ಟ್ರೈನ್ ಲೆಕ್ಕಕ್ಕೆ ಇಲ್ಲ. ಯಾವ ಒಂದು ಸ್ಲೋಗನ್ ಕೂಡ ಆ ಸ್ಲೋಗನ್ನೆಲ್ಲ ಇಟ್ಟುಬಿಟ್ಟು ಮಾರಾಟ ಮಾಡಲಾಗಿದೆ ಹೊರತು ಅದನ್ನು ಇಂಪ್ಲಿಮೆಂಟ್ ಮಾಡಲಾಗಿಲ್ಲ. ಆ ಸ್ಲೋಗನ್ಗಳು ಇದ್ದಿದ್ದೇನೆ ಮಾರಾಟ ಮಾಡೋದಕ್ಕೆ. ಯಾರು ಅವರ ಈ ಥಿಂಕ್ ಟ್ಯಾಂಕ್ ಅಂತ ಇರು, ಅವರೆಲ್ಲ ಕೂತಿ BJPಯ ಥಿಂಕ್ ಟ್ಯಾಂಕ್ನವರು ಈ ಸ್ಲೋಗನ್ನನ್ನು ರೆಡಿ ಮಾಡಿ ಭಾಷಣ ಮಾಡೋದಕ್ಕೆ ಪ್ರಧಾನಿಯವರಿಗೆ ಕೊಡ್ತಾರೆ. ಅವರು ಅದನ್ನು ನಾಟಕೀಯವಾಗಿ ಅದಕ್ಕೆ ಭಾವ ತುಂಬಿ ಹೇಳ್ತಾರೆ. ಜನ ತಪ್ಪಳೆ ಹೊಡಿತಾರೆ, ತಪ್ಪಳೆ ಹೊಡಿತಾರೆ, ತಪ್ಪಳೆ ಹೊಡಿತಾರೆ, ಇಂಪ್ಲಿಮೆಂಟೇ ಆಗಲ್ಲ. ಈ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಕಥೆನೂ ಅಷ್ಟೆ. ಸಬ್ಕಾ ಸಾಥ್ ಈ ದೇಶದಲ್ಲಿ ಆಗ್ತಾ ಇಲ್ಲ, ಸಬ್ಕಾ ವಿಕಾಸ್ ಈ ದೇಶದಲ್ಲಿ ಆಗ್ತಾ ಇಲ್ಲ. ಅದು ಒಂದು ಸ್ಲೋಗನ್ ಮಾತ್ರ. ಇದನ್ನು ಒಂಥರ ಈ ಸ್ಲೋಗನ್ಗಳನ್ನು ವಿದೇಶಗಳಲ್ಲಿ ಮಾರಾಟ ಮಾಡ್ಬೋದು ಅಷ್ಟೆ. ಭಾರತ ಎಷ್ಟು ಸುಂದರವಾಗಿದೆ ಅಲ್ವಾ? ಭಾರತ ದೇಶದಲ್ಲಿ ಎಲ್ಲರೂ ಒಂದಂತೆ, ಎಲ್ಲರ ಅಭಿವೃದ್ಧಿಯನ್ನು ಈ ಸರ್ಕಾರ ಮಾಡ್ತಿದೆಯಂತೆ ಅಂತ ಜನ ನಂಬ್ಕೊಳ್ಳೋದಕ್ಕೆ. ಅದು ಜನರ ಕಿವಿ ಮೇಲೆ ಲಾಲ್ಬಾಗು, ಕಬ್ಬನ್ ಪಾರ್ಕು, ತಲೆ ಮೇಲೆ ಟವಲ್ಲು ಅಷ್ಟೇ. ಆ ಸ್ಥಿತಿಗೆ ಬಂದು ತಲುಪಿದೆ. ಆದ್ದರಿಂದ ಕರ್ನಾಟಕ ಸರ್ಕಾರ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೆ, ಅಂದರೆ ಮುಸ್ಲಿಮರಿಗೆ, ಜೈನರಿಗೆ, ಕ್ರಿಶ್ಚಿಯನ್ರಿಗೆ ಏನಾದರೂ ಕೊಟ್ಟಿದ್ದರೆ ಅದು ಭಿಕ್ಷೆ ಅಲ್ಲ, ಅದು ಅವರ ಪಾಲು. ಅವರು ಈ ದೇಶದ ನಾಗರಿಕರಾಗಿದ್ದಾರೆ.
ಅವರ ಜನಸಂಖ್ಯೆ ಎಷ್ಟಿದೆಯೋ ಆ ಜನಸಂಖ್ಯೆಗೆ ಅನುಗುಣವಾಗಿ, ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗೆ ಅನುಗುಣವಾಗಿ ಅವರಿಗೆ ಯೋಜನೆಗಳನ್ನು ಕೊಡುವುದು, ಅನುದಾನವನ್ನು ಕೊಡೋದು ಯಾವುದೇ ಮಾನವಂತ ಸರ್ಕಾರದ ಕರ್ತವ್ಯ. ಮಾನ ಇಲ್ಲದವರು ಮಾತ್ರ ಇದನ್ನು ಟೀಕೆ ಮಾಡ್ತಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ಶುಭರಾತ್ರಿ. ನಮಸ್ಕಾರ.